ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು MURALI MALURU. ತಿನ್ನೋ ಅನ್ನವನ್ನು ಕಿತ್ಕೊಳ್ಬಾರ್ದು ಅಂತಾರೆ ಒಂದಷ್ಟು ಜನ ತಿಳಿದಂತಹ ಜನ. ಆಗದವನಿಗೂ ಕೂಡ ಹಾಲು ಅನ್ನ ಇಕ್ಕು ಅಂತಾರೆ ಸಹೃದಯವಂತರು ಅಂತ ನಾವೇನು ಕರಿತೀವಿ ಅಂಥ ಜನ. ಹಳ್ಳಿ ಕಡೆ ಈ ಒಂದು ಮಾತು ಯಾವಾಗಲೂ ಸಹ ಪ್ರಚಲಿತದಲ್ಲಿ ಇರ್ತಕ್ಕಂಥದ್ದು. ಆದರೂ ಕೂಡ ತಿನ್ನುವಂಥ ಅನ್ನನ ಕಿತ್ಕೊಳ್ಳುವಂಥದ್ದು, ತಿನ್ನುವಂಥ ಅನ್ನಕ್ಕೆ ವಿಷ ಇಕ್ಕುವಂಥದ್ದು ನಡೀತಾನೆ ಬರ್ತಾ ಇದೆ. ಇದು ಮನುಷ್ಯ ಅಂತ ಅನ್ನಿಸ್ಕೊಂಡವನು ನಾಗರಿಕತೆ ಅನ್ನೋದನ್ನು ಬೆಳೆಸ್ಕೊಂಡಾಗ್ಲಿಂದಲೂ ಕೂಡ ನಡ್ಕೊಂಡು ಬರ್ತಾ ಇದೆ ಅವನ ಜೊತೆ ಜೊತೆ. ಒಳ್ಳೆಯದು ಕೆಟ್ಟದ್ದು ಅನ್ನುವಂಥದ್ದು ಎರಡು ಏನಿದೆ ಅವೆರಡೂ ಸಹ ರೈಲು ಹಳಿಗಳಂತ ನಾವೇನು ಕರಿತೀವಿ, ಆ ಹಳಿಗಳಂತೆ ಮನುಷ್ಯನ ಜೊತೆಗೆ ಸದಾಕಾಲ ನಡ್ಕೊಂಡು ಬರ್ತಾ ಇದೆ. ಯಾರಿಗೇನು ಬೇಕೋ ಅದನ್ನು ಅವರು ಆಯ್ಕೆ ಮಾಡ್ಕೊಳ್ತಾರೆ. ಅದ್ರ ಮೂಲಕ ಏನೋ ಅವರನ್ನು ಒಳ್ಳೆಯವರು ಅಥವಾ ಕೆಟ್ಟವರು ಅಂತ ಒಂದು ಸ್ಕೇಲ್ ಹಾಕಿ ಅಳೆಯಲಾಗ್ತದೆ. ಇಂಥದ್ದೇ ಮೊನ್ನೆ ನೆಲಮಂಗಲದಲ್ಲೂ ಕೂಡ ಆಗಿದ್ದು. ಮುಸ್ಲಿಂ ಮದುವೆಯಲ್ಲಿ ಊಟ ಮಾಡ್ತಿದ್ದಂಥ ವ್ಯಕ್ತಿಯನ್ನು ಅರ್ಧಕ್ಕೆ ಎಬ್ಬಿಸಲಾಗಿದೆ ಅನ್ನುವಂತಹ ಒಂದು ಸುದ್ದಿ ಈಗ ದೊಡ್ಡ ದೊಡ್ಡ ಸುದ್ದಿ ಮನೆಗಳಂತ ನಾವೇನು ಕರಿತೀವಿ, ಅರ್ಥಾತ್ ಏನು ಮೇನ್ ಸ್ಟ್ರೀಮ್ ಮೀಡಿಯಾಗಳು, ಆ ಮೀಡಿಯಾಗಳ ಹೃದಯ ಏನಿದೆ ಆ ಹೃದಯವನ್ನು ಘಾಸಿಗೊಳಿಸಿದೆ. ಮೇನ್ ಸ್ಟ್ರೀಮ್ ಮೀಡಿಯಾಗಳ ದೊಡ್ಡ ದೊಡ್ಡ ಆ್ಯಂಕರ್ಗಳು ಘಾಸಿಗೊಂಡಂತಹ ಅವರ ಒಂದು ಹೃದಯ ಏನಿದೆ, ತೇಟು ಮುಂಗಾರು ಮಳೆಯ ಗೋಲ್ಡನ್ ಸ್ಟಾರ್ ಗಣೇಶ್ ಹೇಳ್ತಾರಲ್ಲ, ಆ ಗಣೇಶ್ ರೀತಿಯಲ್ಲಿ ಪರ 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 ಅಂತ ಕೆರೆದುಕೊಂಡು ಗಾಯ ಮಾಡ್ಕೊಂಡು ಮಾತನಾಡ್ತಾ ಇದ್ದಾರೆ. ಆ ಗಾಯಕ್ಕೆ ಮುಲಾಮು ಹಚ್ಚೋದಕ್ಕೆ ಅಂತೇಳಿ ಮುತಾಲಿಕ್ ಅನ್ನುವಂಥ ಜನಕಂಟಕ ಅಂತ ನಾವೇನು ಕರಿತೀವಿ, ಆತ ಎದ್ದು ಬಂದಿದ್ದಾರೆ. ಆ ಕಟ್ಟ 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 ಎಂಥ ಘೋರ ಅನ್ಯಾಯ ಆಗ್ಬಿಡ್ತು ನೋಡಿ ಪಾಪ.
ಹಣೆ ಮೇಲೆ ಕುಂಕುಮ ಇದ್ದ ತಕ್ಷಣ ಎಬ್ಬಿಸಿ ಕಳಿಸ್ತೀರಿ ಅಂತಂದ್ರೆ ಪೆಹಲ್ಗಾಮ್ಗೆ ಮತ್ತು ನೆಲಮಂಗಲ ಘಟನೆಗೆ ಏನೇನೋ ವ್ಯತ್ಯಾಸ ಇಲ್ಲ. ಇದು 100 ಕೋಟಿ ಹಿಂದೂಗಳು ಪಾಠ ಕಲಿಬೇಕು. ಇವತ್ತು ನೆಲಮಂಗಲದ್ದು ಸೇಮ್. ಧರ್ಮ ಕೇಳಿ ವ್ಯಾಪಾರ ಮಾಡಬೇಕು. ನೀನು ಹಿಂದೂ ಇದೆಯಾ ಅಂತ ಹೇಳಿ ವ್ಯಾಪಾರ ಮಾಡಬೇಕು. ನೀನು ಹಿಂದೂ ಇದೆಯಾ ಅಂತ ಹೇಳಿ ವ್ಯವಹಾರ ಮಾಡಬೇಕು. ನೀನು ಹಿಂದೂ ಇದೆಯಾ ಅಂತ ಹೇಳಿ ಕಾಂಟ್ರಾಕ್ಟ್ ಕೊಡಬೇಕು. ಅದು ಬಿಟ್ಟು ನಾವು ಮತ್ತೆ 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 ಎಡವುತ್ತಾ ಇರುವಂತಹ ಪ್ರಕ್ರಿಯೆ ನೋಡಿದರೆ ನೆಲಮಂಗಲದ ರೀತಿ ಇನ್ನೂ ಅನೇಕ ಘಟನೆಗಳು ಮುಂದೆ ಕೂಡ ಆಗ್ತವೆ ಅಂತನ್ನುವಂಥದ್ದು ಹಿಂದೂಗಳಿಗೆ ಒಂದು ಎಚ್ಚರಿಕೆ ಅಂತನ್ನುವಂಥ.
ಇಲ್ಲ, ನೆಲಮಂಗಲದಲ್ಲಿ ನಡೆದಿರುವಂಥ ಒಂದು ಕಳವಳಕಾರಿ ಘಟನೆ. ಮದುವೆ ಇತ್ತೊಂದು. ಮದುವೆಗೆ ಯಾರೋ ಹೋಗಿದ್ದಾರೆ, ಆಹ್ವಾನದ ಮೇರೆಗೆ ಹೋಗಿದ್ದಾರೆ, ಅಂದರೆ ಇನ್ವಿಟೇಷನ್ ಕೊಟ್ಟಿದ್ದಕ್ಕೆ ಹೋಗಿದ್ದಾರೆ. ಊಟ ಮಾಡ್ತಾ ಇದ್ದವ್ರನ್ನ ಮಧ್ಯದಲ್ಲಿ ಎಬ್ಬಿಸಿ ಕಳಿಸ್ಬಿಟ್ರಂತೆ. ಆಹ್ವಾನ ಕೊಟ್ಟಿದ್ದ ಹೆಣ್ಣಿನ ಕಡೆಯವರು, ಎಬ್ಬಿಸಿ ಕಳಿಸಿದವ್ರು ಗಂಡಿನ ಕಡೆಯವರು. ಯಾಕೆ ಯಾಕೆ ಅಂದರೆ ಅದೊಂದು ಮುಸ್ಲಿಂ ಮದುವೆ ಆಗಿತ್ತು, ಊಟಕ್ಕೆ ಹೋದವನು ಹಿಂದೂ ಆಗಿದ್ದ ಅಂತ, ಹಣೆಗೆ ತಿಲಕ ಹಚ್ಕೊಂಡು ಊಟಕ್ಕೆ ಕೂತ್ಕೊಂಡಿದ್ದಕ್ಕೆ ಅಂತ. ರಾಜು ಅಂತ ಒಬ್ರು, ಅವರಿಗೆ ಇಸ್ಲಾಂಪುರದ ನಿವಾಸಿ ಸಮೀವುಲ್ಲಾ ಕುಟುಂಬ ಫ್ರೆಂಡು, ಪರಿಚಯಸ್ಥರು.
ಅಲ್ಲ, ಸಮೀವುಲ್ಲಾ ಹುಡುಗ, ಸಮೀವುಲ್ಲಾನ ಮದುವೆ ಆಗ್ತಾ ಇರೋ ಹುಡುಗಿ ಕಡೆಯವರು ರಾಜು ಅವ್ರಿಗೆ ಫ್ರೆಂಡು, ಮಗಳ ಮದುವೆ ಬರಬೇಕು ಅಂತ ಇನ್ವಿಟೇಷನ್ ಕೊಟ್ಟಿದ್ದಾರೆ. ಇನ್ವಿಟೇಷನ್ ಬಂದಿದೆಯಲ್ಲ ಅಂತ ಊಟಕ್ಕೆ ಹೋಗಿದ್ದಾರೆ ಅವರು. ಊಟಕ್ಕೆ ಕೂತವ್ರನ್ನ ಏ ಎದ್ದೇಳಯ್ಯ ಅಂದಿದ್ದಾರೆ. ಅವರು ಹಿಂದೂ, ಅವ್ರಿಗೆ ಊಟ ಹಾಕಬೇಡಿ ಅಂದ್ರಂತೆ. ನೋಡಿ, ಇದೇ ಜಾತಿಯ ಕಾರಣಕ್ಕಾಗಿ ನಡೆದಿದ್ರೆ ನ್ಯಾಷನಲ್ ನ್ಯೂಸ್ ಅಲ್ವಾ? ಮೇಲ್ವರ್ಗದವರ ಮದುವೆಯಲ್ಲಿ ದಲಿತರನ್ನು ಎಬ್ಬಿಸಿ ಕಳಿಸಲಾದರೆ ನ್ಯಾಷನಲ್ ನ್ಯೂಸ್ ಅಲ್ವಾ?
ಪಾಪ ಅಜಿತ್ ಹನುಮಕ್ಕನವ್ರಿಗೆ ಆಗಿರುವಂಥ ಸಂಕಟ ನೋಡಿ ನನಗೂ ಸಹ ಕಣ್ಣೀರು ಅನ್ನೋದು ಕಿತ್ಕೊಂಡು ಬಂತು. ಒಬ್ಬ ಪತ್ರಕರ್ತ ಒಂದು ಘಟನೆಯನ್ನು ಹಲವಾರು ಆಯಾಮಗಳಲ್ಲಿ, ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಯಾಮಗಳಲ್ಲಿ ವಿಶ್ಲೇಷಣೆ ಮಾಡಬೇಕಾಗತ್ತೆ. ಆಗಿದ್ದನ್ನು ದಿಟ್ಟವಾಗಿ ಯಾವುದೇ ಉದ್ವೇಗ ಇಲ್ಲದೆ ಒಂದು ರೀತಿ ಪ್ರಸ್ತುತಪಡಿಸ್ಬೇಕು ಅನ್ನುವಂತಹ ಮಿನಿಮಮ್ ಕಾಮನ್ ಸೆನ್ಸ್ ಅಂತ ನಾವೇನು ಕರಿತೀವಿ, ಅದಿಲ್ಲದೆ ಹೋದರೆ ಇದೇ ರೀತಿ ಆಗುವಂಥದ್ದು. ಅಸಲಿಗೆ ಅವತ್ತಾಗಿದ್ದೇನು, ಆ ಘಟನೆಯ ಪೂರ್ವ ಪರ ಏನು ಅನ್ನೋದನ್ನು ಅಲ್ಲಿನ ಸ್ಥಳೀಯ ಯುವ ನಾಯಕ ಅನಂತ್ ಕುಮಾರ್ ಅವ್ರ ಮಾತುಗಳನ್ನು ಹೇಳ್ತಾರೆ. ಅವ್ರ ಮಾತುಗಳನ್ನು ಒಮ್ಮೆ ಕೇಳಿ ನೀವೇ.
ಆಕ್ಚುಲಿ ಏನಂತಂದ್ರೆ ಅದು ಕಮ್ಯುನಲ್ ಇಶ್ಯೂ ಅಲ್ಲ, ಅವರಿಬ್ರು ವೈಯಕ್ತಿಕ ವಿಚಾರಗಳಿಗೆ ಅವರು ಜಗಳ ಆಡಿರೋದು.
ಓಕೆ.
ಅವರಿಬ್ರದ್ದು ಏನೋ ಪರ್ಸನಲ್ ಪ್ರಾಬ್ಲಮ್ಸ್ ಇತ್ತಂತೆ.
ಹಾಂ.
ಅವರು ಈ ಹಿಂದೆನೆ ಏನೋ ಕಿತ್ತಾಡ್ಕೊಂಡು ಜಗಳ ಮಾಡ್ಕೊಂಡು ಬಂದಿರೋದು. ಬಟ್ ಇಲ್ಲಿ ಮದ್ವೆಲಿ ಏನಾಗಿದೆ ಅಂತ ಹೇಳಿದ್ರೆ, ನಿನ್ಗೆ ಇನ್ವೈಟ್ ಮಾಡಿಲ್ಲ ಅಂದ್ರೆ ನೀನ್ ಯಾಕೆ ಮದ್ವೆಗೆ ಬಂದಿದೀಯ ಅನ್ನೋ ವಿಚಾರಕ್ಕೆ ಜಗಳ ಆಗಿರೋದು.
ಓಕೆ.
ಅಲ್ಲಿ ಬೊಟ್ಟು ಇಕ್ಕೊಂಬಂದಿದ್ಯಾ ಅಥವಾ ನೀನ್ ಬಂದಿದ್ಯಾ ಅಂತಲ್ಲ, ನೀನ್ ಕರ್ದಿಲ್ಲ ಅಂದ್ರೆ ಯಾಕೆ ಬಂದಿದ್ಯಾ ಅಂತ.
ಹಾಂ.
ಬಟ್ ಏನಂತ ಫ್ಯಾಕ್ಟ್ ಏನಂತ ಹೇಳಿದ್ರೆ, ಮದ್ವೆ ಯಾರು ಮಾಡ್ತಿದ್ರೋ ಅವರು ಕರ್ದಿದ್ದಾರೆ, ಇನ್ವೈಟ್ ಮಾಡಿರೋದಕ್ಕೆ ಹೋಗಿರೋದು ಅವರು.
ಓಕೆ.
ಇನ್ವೈಟ್ ಮಾಡಿದಾಗ ಹೋದಾಗ ಅಲ್ಲಿ ಏನಾಗಿದೆ, ಅವರು ಇವರಿಬ್ರಿಗೂ ಮುಂಚೆಯಿಂದನೂ ಕೂಡ ಆಗ್ತಿರ್ಲಿಲ್ಲಲ್ಲ, ಆ ವಿಚಾರನ ಇಟ್ಕೊಂಡು ಇವ್ರೇನಾದ್ರೂ ಕಮ್ಯುನಲ್ ಇಶ್ಯೂ ಮಾಡಬೇಕು ಅಂತೇಳಿ ಅದನ್ನ ವಿಡಿಯೋ ಮಾಡಿಬಿಟ್ಟು ಸುಮ್ಮನೆ ನ್ಯೂಸ್ ಅವ್ರಿಗೆಲ್ಲ ಕೊಟ್ಟು ಅದನ್ನ ಸುಮ್ಮನೆ ಮ್ಯಾನಿಪುಲೇಟ್ ಮಾಡಿದ್ದಾರೆ.
ಹಾಂ. ಹ್ಮ್.
ಬಟ್ ಫ್ಯಾಕ್ಟ್ ಏನಂತ ಹೇಳಿದ್ರೆ ಅದು ಕಮ್ಯುನಲ್ ಇಶ್ಯೂನೂ ಅಲ್ಲ, ಅಥವಾ ಬೊಟ್ಟಿಟ್ಕೊಂಡು ಬಂದಿರೋದಕ್ಕೆ ಜಗಳ ಆಗಿರೋವಂಥದ್ದು ಅಲ್ಲ, ಬಟ್ಟಿಟ್ಕೊಂಡ್ ಬಂದಿರೋದಕ್ಕೆ ಊಟದಿಂದ ಎದ್ದು ಕಳ್ಸಿದ್ದಂಥದ್ದು ಅಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದೊಂದು ಸುಮ್ಮನೆ ನ್ಯೂಸ್ ಆಗ್ಬೇಕು ಅಂತ.
ಓಕೆ.
ಇವಾಗ ಎಕ್ಸಾಂಪಲ್ ಸುಮ್ಮನೆ ಜಗಳ ಆಯ್ತು ಅಂತ ಹೇಳಿದ್ರೆ ಯಾವ್ದು ನ್ಯೂಸ್ ಚಾನೆಲ್ಗಳು ಅದನ್ನ ಪಿಕ್ ಮಾಡಲ್ಲ.
ಹಾಂ.
ಆದ್ರೆ ಇದು ಬಟ್ಟಿಟ್ಕೊಂಡ್ ಬಂದಿರೋದಕ್ಕೆ ಜಗಳ ಆಯ್ತು ಅಂತಂದಾಗ ಅಷ್ಟೇ ಪಿಕ್ ಮಾಡ್ತಾರೆ ಅವ್ರು. ಆ ಉದ್ದೇಶಕ್ಕೆ ಅವರು ಅದನ್ನ ಕಮ್ಯುನಲ್ ಇಶ್ಯೂ ಮಾಡಿದ್ದಾರೆ. ಅದನ್ನ ಬಿಟ್ಟು ಬೇರೆ ಕಮ್ಯುನಲ್ ಇಶ್ಯೂಸ್ ಏನಿಲ್ಲ ಅದ್ರೊಳಗಡೆ.
ಹಾಂ ಹಾಂ. ಒಟ್ಟು ಮೊದಲೇ ಅವರಿಬ್ರಿಗೂ ಆಗ್ತಿರ್ಲಿಲ್ಲ ಅನ್ನೋದು ಅಷ್ಟೇ ವಿಚಾರ.
ವಿಚಾರ ಅಷ್ಟೇ.
ಓಕೆ.
ಅವ್ರಿಬ್ರಿಗೂ ಮುಂಚೆಯಿಂದನೂ ಆಗ್ತಾ ಇರ್ಲಿಲ್ಲ, ಏನೋ ಅವ್ರ ವೈಯಕ್ತಿಕ ವಿಚಾರಗಳು ಜಗಳ ಮಾಡ್ಕೊಂಡಿದ್ದಾರೆ, ಕಿತ್ತಾಡ್ಕೊಂಡಿದ್ದಾರೆ.
ಹಾಂ.
ಬಟ್ ಅದನ್ನ ಇಲ್ಲಿ ತಗೊಂಡ್ ಬಂದು ಅದನ್ನ ಈ ತರ ಇಶ್ಯೂ ಮಾಡಿದ್ದಾರೆ ಅಷ್ಟೇ. ಬಟ್ ಅಲ್ಲಾಗಿರೋ ಜಗಳನ್ನು ಕೂಡ ನಾವು ಫುಲ್ ವಿಡಿಯೋ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ.
ಹಾಂ ಹಾಂ.
ಅವ್ರು ಎದ್ದೋಗಿ ಅಂತ ಹೇಳಿದರೆ ಅದಷ್ಟೇ. ಬಟ್ ನೀನೇ ಪರ್ಟಿಕ್ಯುಲರ್ ಆಗಿ ನೀನೇ ಬಟ್ಟೆ ಹಾಕಿಕೊಂಬಂದಿದ್ಯಾ, ನೀನು ಯಾಕೆ ಹಿಂಗೆ ಮಾಡಿದ್ಯಾ, ನೀನು ಯಾಕೆ ಹಿಂದೂ ನಮ್ಮ ಮದುವೆಗೆ ಬಂದಿದ್ಯಾ ಅಂತ ಎಲ್ಲಾದ್ರೂ ವಿಡಿಯೋ ಇದೆಯಾ ನೋಡಿದ್ದೀರಾ?
Okay.
ಯಾವುದೂ ಇಲ್ಲ ಆ ಥರದ್ದು.
ಹಾಂ ಹಾಂ.
ಬಟ್ ನ್ಯೂಸಲ್ಲಿ ಸುಮ್ಮನೆ ಪಿಕ್ ಮಾಡಬೇಕು, ಅದನ್ನು ಸುಮ್ಮನೆ ಸುಳ್ಳು ಸುದ್ದಿ ಮಾಡಬೇಕು ಅನ್ನೋ ವಿಚಾರಕ್ಕೆ ಆ ಥರ ಮಾಡಿದ್ದಾರೆ ಅಷ್ಟೇ.
Okay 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 brother, thank you brother, thank you. ಕೇಳಿದ್ರಲ್ಲ ಸ್ನೇಹಿತರೆ, ವೈಯಕ್ತಿಕವಾದ ವಿಷಯ ಹೇಗೆ ಹಿಂದೂ ಮುಸ್ಲಿಂ ಅನ್ನುವಂಥ ಬಣ್ಣ ಕಟ್ಕೊಂಡು ತೈತಕ ತೈತಕ ಅಂತ ಇಡೀ ಕರ್ನಾಟಕದ ಪೂರ್ತಿಯಾಗಿ ಡ್ಯಾನ್ಸ್ ಮಾಡ್ತಿದೆ ಅಂತ ನೋಡಿ. ಅವರಿಬ್ಬರ ನಡುವೆ ಒಂದು ಏನು ವೈಯಕ್ತಿಕ ಮುನಿಸನ್ನು ಇದೇ ಮೀಡಿಯಾಗಳು, ಇದೇ ಮಾಧ್ಯಮಗಳು ತಮ್ಮ ಕೋಮು ದ್ವೇಷದ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಈ ವಿಷಯ ಅಲ್ಲೇ ಊಟದ ಟೇಬಲಲ್ಲೇ ಮುಗಿದೋಗ್ಬೇಕಾಗಿದ್ದಂಥ ವಿಚಾರ. ಆದರೆ ಯಾರೋ ಒಂದಷ್ಟು ಜನ ಕಿಡಿಗೇಡಿಗಳು ಅಂತ ಏನು ಕರಿತೀವಿ, ಅವರು ಅದನ್ನು ವಿಡಿಯೋ ಮಾಡಿ ಜಗತ್ತಿಗೆ ಹಂಚಿ ಬೆಂಕಿ ಹಚ್ಚೋದಕ್ಕೆ ಪೆಟ್ರೋಲನ್ನು ಸುರಿದ್ರು. ಅದನ್ನೇ ತಮಗೆ ಬೇಕಾದಂತೆ ತಿರುಚಿಕೊಂಡು ಬೆಂಕಿಗಿರೋದಕ್ಕೆ ನಿಂತವರು ಇದೇ ಮಾನಗೇಡಿ ಮಾಧ್ಯಮಗಳವರು. ಮಿಸ್ಟರ್ ಅಜಿತ್ ಹನುಮಕ್ಕನವರ್, ಮುಸ್ಲಿಮರ ವಿಷಯ ಅಂತಂದರೆ ಸಾಕು, ನಿಮ್ಮೊಳಗೆ ಇರತಕ್ಕಂಥ ಒಂದು ವಿಷ ಸರ್ಪ ಅಂತ ಏನು ಕರಿತೀವಿ ಅದು ಅದೆಷ್ಟು ಜಾಗೃತವಾಗುತ್ತೆ ಅಂತಂದರೆ, ಹಣೆಯಲ್ಲಿ ಬೊಟ್ಟು ಇಟ್ಟಿದ್ದ ಅನ್ನುವಂಥ ಕಾರಣಕ್ಕೆ ಮುಸ್ಲಿಮರು ಅವನನ್ನು ಎಬ್ಬಿಸಿ ಕಳಿಸಿದ್ರು ಅಂತ ಹೇಳೋಕ್ಕೆ ಅದೇನೋ ಒಂಥರ ವಿಕೃತ ಖುಷಿ ಅಲ್ವಾ ನಿಮಗೆ? ಅದೇನು ನಾಟಕದ ಬದುಕು ರೀ ನಿಮ್ಮದು? ಹಿಂದೂ ಅನ್ನೋ ಕಾರಣಕ್ಕೆ ಊಟ ಕಿತ್ಕೊಂಡ್ರು ಅಂತ ಹೀಗೆ ಏನು ಬಾಯಿ ಬಡ್ಕೋತಿದ್ದೀರಲ್ಲ. ಉಡುಪಿ ಮಠದಲ್ಲಿ ನಡೆಯುವಂಥ ಪಂಕ್ತಿ ಭೇದ ಅಂತ ಏನು ಕರಿತೀವಿ, ಅದ್ರ ಬಗ್ಗೆ ಯಾವತ್ತಾದರೂ ಒಂದು ದಿನ ಹೀಗೆ ನ್ಯೂಸ್ ಮಾಡಿದ್ದಾರೆ ನೀವು? ಬರೀ ಉಡುಪಿ ಮಾತ್ರನೇ ಅಲ್ಲ ಸ್ವಾಮಿ, ದಕ್ಷಿಣ ಕನ್ನಡದ ಬಹುತೇಕ ದೇವಸ್ಥಾನಗಳು, ಗುಡಿಗಳಂತ ಏನು ಕರಿತೀವಿ, ಅಲ್ಲಿ ತೀರಾ ನಾಜೂಕಾಗಿ ತುಂಬ ಸೊಫಿಸ್ಟಿಕೇಟೆಡ್ ಆಗಿ ಪಂಕ್ತಿ ಭೇದ ಮಾಡ್ತಾರೆ. ದೇವಸ್ಥಾನಕ್ಕೆ ಬಂದಿರತಕ್ಕಂಥ ವ್ಯಕ್ತಿ ಬ್ರಾಹ್ಮಣನೋ ಅಬ್ರಾಹ್ಮಣನೋ ಅಂತ ತಿಳ್ಕೊಳ್ಳೋದಕ್ಕೆ ಶರ್ಟನ್ನು ಬಿಚ್ಚಿಸ್ತಾರೆ. ಮೈ ಮೇಲೆ ಜನಿವಾರ ಇದ್ದರೆ ಅವನಿಗೆ ಬೇರೆ ರೀತಿಯಾದಂಥ ಒಂದು ಬೇರೆ ಲೈನಿಗೆ ಕಳಿಸಿದ್ರೆ ಅವ್ನಿಗೆ ಸಿಗುವಂಥ ಒಂದು ರೆಸ್ಪೆಕ್ಟೇ ಬೇರೆ ಆಗುತ್ತೆ ಅಲ್ಲಿ. ಅದ್ರ ಬಗ್ಗೆ ಮಾತನಾಡೋಕ್ಕೆ ನಿಮಗೆ ಅಂಟಿರುವಂಥ ಸನಾತನ ರೋಗ ಅನ್ನೋದಿದೆಯಲ್ಲ, ಅದು ಬಿಡೋದಿಲ್ಲ ಅನ್ನುವಂಥದ್ದು ನಮಗೆಲ್ರಿಗೂ ಸಹ ಚೆನ್ನಾಗಿ ಗೊತ್ತಿದೆ. ಹಿಂದೂ ಧರ್ಮಕ್ಕೆ ಅಂಟಿರುವಂತಹ ಅತಿ ದೊಡ್ಡ ಕಳಂಕ ಅಂತಂದರೆ ಅದು ಜಾತಿವಾದ ಮತ್ತು ಅಸ್ಪೃಶ್ಯತೆ. ಜಗತ್ತಿನ ಶ್ರೇಷ್ಠ ಧರ್ಮ ಅಂತ ಹೇಳ್ಕೊಳ್ಳುವಂಥ ಹಿಂದೂ ಧರ್ಮ ಭಾರತವನ್ನು ಬಿಟ್ಟು ಬೇರೆ ಕಡೆಗೆ ಯಾಕೆ ಚಲಿಸ್ತಾ ಇಲ್ಲ, ಯಾಕೆ ಅದು ವಿಸ್ತಾರವಾಗ್ತಿಲ್ಲ ಅಂತಂದರೆ ಇದೇ ಜಾತಿವಾದದಿಂದ. ಮುಸ್ಲಿಂ ಧರ್ಮ, ಬೌದ್ಧ ಧರ್ಮ, ಕ್ರಿಶ್ಚಿಯಾನಿಟಿ ಯಾಕೆ ಜಗತ್ತಿನ ಎಲ್ಲ ಭಾಗಗಳಿಗೂ ತಲುಪ್ತಾ ಇದೆ ಅಂತಂದರೆ ಈ ಧರ್ಮಗಳಲ್ಲಿ ಜಾತಿವಾದ ಅನ್ನೋದು ಇಲ್ಲ, ಅಸ್ಪೃಶ್ಯತೆ ಅನ್ನುವಂಥದ್ದು ಇಲ್ಲ. ಈ ಒಂದು ಕಾರಣದಿಂದ ಈ ಧರ್ಮಗಳು ಬಹಳ ದೊಡ್ಡ ಮಟ್ಟದಲ್ಲಿ ವಿಸ್ತಾರ ಆಗ್ತಾನೇ ಇದ್ದಾವೆ. At the same time Hindu ಧರ್ಮ ಅಂತ ಏನಿದೆ, ಹಿಂದೂ ಧರ್ಮ ಅನ್ನೋದು ಕುಗ್ಗುತ್ತಾ ಇದೆ. ಶ್ರೇಷ್ಠ ಧರ್ಮದಲ್ಲಿ ಜಾತಿವಾದ ಅನ್ನೋ ಕಸ ಯಾಕಿರಬೇಕು, ಯಾಕೆ ಬೇಕು? ಶ್ರೇಷ್ಠ ಧರ್ಮ ಅಂತ ಹೇಳ್ಕೊಳ್ಳುವಂಥ ಧರ್ಮದಲ್ಲಿ ಅಸ್ಪೃಶ್ಯತೆ ಅನ್ನುವಂಥ ನೀಚತನ ಯಾಕಿರಬೇಕು, ಯಾಕೆ ಬೇಕು?
ಈ ಒಂದು ಸಿಂಪಲ್ ಪ್ರಶ್ನೆಗಳನ್ನು ಈ ಅಜಿತ್ ಹನುಮಕ್ಕನವ್ರ ಥರದವರು ಯಾಕೆ ಕೇಳಲ್ಲ, ಯಾಕೆ ಮಾತನಾಡಲ್ಲ? ಮೂರೊತ್ತು ಹಿಂದೂ ಧರ್ಮ, ಹಿಂದೂ ಮುಸ್ಲಿಮರ ಮಧ್ಯೆ ಒಂದು ಬೆಂಕಿ ಹಚ್ಚೋಕೆ ಇರುವಂಥ ಒಂದು ಟೈಮನ್ನು ಹಿಂದೂ ಧರ್ಮದಲ್ಲಿರುವಂಥ ಕೊಳಕನ್ನು ತೊಳೆಯೋದಕ್ಕೆ ಯಾಕೆ ಇವರು ಬಳಸೋದಿಲ್ಲ? ಯಾಕಂದರೆ ಇವರಿಗೆ ಜನ ನೆಮ್ಮದಿಯಾಗಿ ಇರಬಾರ್ದು. ಫೈನಲಿ ಇವ್ರಿಗಿರುವಂಥ ಒಂದೇ ಒಂದು ಉದ್ದೇಶ, ಜನ ನೆಮ್ಮದಿಯಿಂದ ಇದ್ದು ಬಿಟ್ಟರೆ ಬ್ರಾಹ್ಮಣಶಾಹಿಗಳ ಹೊಟ್ಟೆ ಅನ್ನೋದು ಏನಿದೆ ಅದು ತುಂಬೋದಿಲ್ಲ, ಅವರ ಹಿಡನ್ ಅಜೆಂಡಾಗಳೇನಿದಾವೆ ಅವು ನೆರವೇರೋದಿಲ್ಲ. MS Golwalkar ಅನ್ನುವಂಥ ಮನುವಾದಿ ತನ್ನ ಬಂಚ್ ಆಫ್ ಥಾಟ್ಸ್ನಲ್ಲಿ ಹೇಳಿದ್ದು ಕೂಡ ಇದೇ ಮಾತನ್ನೇ. ಸಾಮಾನ್ಯ ಜನರ ನೆಮ್ಮದಿಯನ್ನು ಕೆಡಿಸಿದ್ರೆ, ಅವರನ್ನು ಜಗಳದಲ್ಲಿ ಬ್ಯುಸಿ ಮಾಡಿ ಇಟ್ಟುಬಿಟ್ರೆ ಅವರು ರಾಜ್ಯಾಧಿಕಾರ ಅನ್ನುವಂಥದ್ದನ್ನು ಕೇಳೋದಿಲ್ಲ, ಸಂಪತ್ತನ್ನು ಕ್ರೋಢೀಕರಣದ ಬಗ್ಗೆ ಅವರು ಚಿಂತೆ ಕೂಡ ಮಾಡೋದಿಲ್ಲ. ಅವರು ಜಗಳ ಆಡಿಕೊಂಡು ರೋಗಗಳನ್ನು ಹತ್ತಿಸ್ಕೊಂಡು ನರಳಾಡಿ ನರಳಾಡಿ ಸಾಯಬೇಕು. ಪುರೋಹಿತಶಾಹಿಗಳು ಅಧಿಕಾರ ಹಿಡ್ಕೊಂಡು ಸಂಪತ್ತು ಮಾಡಿ ದೇಶವನ್ನು ಲೂಟಿ ಮಾಡಿ ಸುಖವಾಗಿ ನೆಮ್ಮದಿಯಾಗಿ ಇರಬೇಕು. ಇದೇ ಬಂಚ್ ಆಫ್ ಥಾಟ್ಸ್ನ ಕೋರ್ ಐಡಿಯಾಲಜಿ. ಇಂಥ ಐಡಿಯಾಲಜಿಗಳಿಗೆ ಬೇಕಾದಂಥ ಎಲ್ಲ ಸರಕುಗಳನ್ನು ಈ ಅಜಿತ್ ಹನುಮಕ್ಕನವರ ಥರದವರು ಮಾಡ್ತಾ ಬರ್ತಾ ಇದ್ದಾರೆ. ಅಂಥವ್ರಿಗೆ ಸಪೋರ್ಟ್ ಮಾಡೋದಕ್ಕೆ RSS, Shriram ಸೇನೆ, ಬಜರಂಗದಳ ಈ ಥರದ ಒಂದಷ್ಟು ಮನುಷ್ಯ ವಿರೋಧಿ ಸಂಘಟನೆಗಳೇನಿದ್ದಾವೆ ಅವು ಇವತ್ತಿಗೂ ಕೂಡ ಜೀವಂತವಾಗಿದ್ದಾವೆ. ಇದೇ ಕಾರಣಕ್ಕೇ ಈ ಸಂಘಟನೆಗಳನ್ನು ನಿಷೇಧ ಮಾಡಬೇಕು ಅಂತೇಳಿ ಪ್ರಿಯಾಂಕ್ ಖರ್ಗೆ, BK Hariprasad ಅನ್ನುವಂಥ ದಿಟ್ಟ ನಾಯಕರು ಮಾತನಾಡ್ತಾ ಇರ್ತಕ್ಕಂಥದ್ದು. ಇದನ್ನು ಚೇತನ್ ಅಹಿಂಸಾ ಥರದ ಒಂದು ಓವರ್ ಸಮಾನತವಾದಿಗಳು ಏನಿದ್ದಾರೆ ಅವರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿರುವಂಥ ಅಸಲಿ ಸಮಸ್ಯೆಯನ್ನು ಬಿಟ್ಟು ಯಾವುದೋ ಒಂದು ಸಣ್ಣ ಪುಟ್ಟ ಕ್ಷುಲ್ಲಕ ಘಟನೆಗಳು ಅಂತ ಏನು ಕರಿತೀವಿ, ಆ ಘಟನೆಗಳಿಗೆ ಬೆಂಕಿ ಇಡುವಂಥದ್ದು, ಅದ್ರ ಮೂಲಕ ಸಮುದಾಯಗಳ ನಡುವೆ ಬೆಂಕಿಯನ್ನು ಹಚ್ಚುವಂಥದ್ದು ಅದೊಂದು ರೀತಿ ನಾನ್ಸೆನ್ಸ್ ಅಂತ ಕೆಲಸ. ದಯವಿಟ್ಟು ಆ ಕೆಲಸಗಳನ್ನು ಮಾಡೋದಕ್ಕೆ ಹೋಗಬೇಡಿ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.